ಬಹಳ ಅದ್ಭುತವಾದ ಡ್ಯಾನ್ಸ್ ಚಿಕ್ಕಮಗಳೂರಿನಾಗ ಇಟ್ಟಿದ್ದಾರೆ. ಒಂದು ತಾಯಿ ಮೇಲೆ ಒಂದು ಗೀತೆನ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ವಿಶೇಷವಾದ ಡ್ಯಾನ್ಸ್, ಬಹಳ ಅದ್ಭುತವಾದ ಡ್ಯಾನ್ಸ್. ಎಲ್ಲಿ ನೋಡದ ಎಲ್ಲಿ ಕೇಳದ ಡ್ಯಾನ್ಸ್ ಅನ್ನ ತರ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ಕೊಡ್ತೀನಿ. ಓಕೆ, ಎಲ್ಲರೂ ನೋಡಿ ಆನಂದಿಸಿ. ಹಸಿದವರಿಗೆ ಅನ್ನದ ಬೆಲೆ ಗೊತ್ತು, ತಾಯಿ ಇಲ್ಲದವರಿಗೆ ತಾಯಿಯ ಬೆಲೆ ಗೊತ್ತು. ಈಗ ಆ ಗೀತೆನ.
ಕರೆಯೋದು ತಾಯಿಯನ್ನ, ಕಣ್ಣಿಗೆ ಕಾಣುವ ದೇವ್ರು ಅಂತ ಕರೆಯೋದು ತಾಯಿಯನ್ನ. ಆ ದೇವ್ರು ಈ ಜಗತ್ತನ್ನ ಸೃಷ್ಟಿಸಿದ್ರೆ ತಾಯಿ ನಮ್ಮನ್ನ ಸೃಷ್ಟಿ ಮಾಡ್ತಾಳೆ. ಆ ದೇವ್ರಿಗಿಂತ ತಾಯಿನೇ ದೊಡ್ಡೋಳು ಅಲ್ವಾ? ಆ ದೇವ್ರು ಒಮ್ಮೆ ಕಷ್ಟ ಕೊಡ್ತಾನೆ, ಇನ್ನೊಮ್ಮೆ ಸುಖ ಕೊಡ್ತಾನೆ. ಆದ್ರೆ ತಾಯಿ ಯಾವಾಗ್ಲೂ ಮಕ್ಕಳ ಸುಖವನ್ನೇ ಬಯಸ್ತಾಳೆ.
ನಮಸ್ಕಾರ ಮಾಡಿ ಹೋದ್ರೆ ಶುಭವಾಗುತ್ತೆ ಕಣೋ ಬಡ್ಡಿ ಮಗ.
ಅಮ್ಮ, ನಿನಗೆ thanks ಹೇಳಿದ್ರೆ ಸಾಲತ್ತಾ? ಸಾರಿ ಕೇಳಬೇಕು. ಮಾತು ಕೇಳದಿದ್ದಕ್ಕೆ, ನಿನ್ನನ್ನು ಪೆದ್ದೆ ಅಂತ ಎಲ್ಲರ ಮುಂದೆ ಕಿಂಡಲ್ ಮಾಡಿದ್ದಕ್ಕೆ, ನಿನ್ನ ಕಾಳಜಿ ಬಗ್ಗೆ ಕೋಪ ಮಾಡ್ಕೊಂಡಿದ್ದಕ್ಕೆ, ನಿನ್ನ ಪ್ರೀತಿ ಬಗ್ಗೆ ಅಸಹ್ಯ ಪಟ್ಕೊಂಡಿದ್ದಕ್ಕೆ, ನನ್ನ ಜೀವನದಲ್ಲಿ ನಿನ್ನ ಬೆಲೆ ಕಂಡ್ಕೊಳ್ಳದೆ ಹೋಗಿದ್ದಕ್ಕೆ, ಮೊದಲನೇ ಸರ್ತಿ ನಾನು ಎತ್ಕೊಂಡಾಗ ಅದು ಎಷ್ಟು ಕನಸುಗಳು ಆಸೆಗಳನ್ನ ಕಟ್ಕೊಂಡಿದ್ಯೋ ಪೂರೈಸಕ್ಕಾಗ್ಲಿಲ್ಲ. ಎಲ್ಲದಕ್ಕೂ ಸಾರಿ.
ದೊಡ್ಡ ಯೋಧ ಯಾರೂ ಇಲ್ಲ.
ಓಕೆ, ಖುಷಿ ಆದ್ರೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಬಹಳ ದೂರ ಅಂದ್ರೆ ಇಲ್ಲಿಂದ ಆರ್ನೂರು ಏಳ್ನೂರು ಕಿಲೋಮೀಟರ್ ಇಂದ ಬಂದಾರ ಚಿಕ್ಕಮಗಳೂರಿಂದ. ಧನ್ಯವಾದಗಳು. ಈಗ.